ಹಾಯ್, ಎಲ್ಲ ಹೆಂಗಿದ್ದೀರಾ?
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಹಾಸನಕ್ಕೆ ಬಂದಿದ್ದೀನಪ್ಪ ಇವತ್ತು. ನಮ್ಮ ಹಳೆಯ ಸ್ನೇಹಿತರನ್ನ ಮೀಟ್ ಮಾಡುವ ಸಲುವಾಗಿ ಹಾಸನಕ್ಕೆ ಬಂದಿದ್ದೀನಿ. ಇವತ್ತೆಲ್ಲ ಲೋಫರ್ಗಳು ಒಟ್ಟಿಗೆ ಸಿಗ್ತೀವಿ ಅಂತ ಹೇಳಿದ್ದಾರೆ. 4 ಜನ ಲೋಫರ್ಗಳು. ಅವ್ರನ್ನೆಲ್ಲ ಮೀಟ್ ಮಾಡೋಕ್ಕೋಸ್ಕರ ತುಂಬ ಖುಷಿಯಿಂದ, ಹಂಬಲದಿಂದ, ಊರಿಂದ ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮನ ಕೈಲಿ ಕ್ಯಾಕರ್ಸಿ ಮಕ್ಕೆ ಉಗಿಸ್ಕೊಂಡು ಮೆಟ್ಟಲ್ ಹೊಡೆದ್ರು ಹೊಡ್ಸ್ಕೊಂಡು ಬರ್ತಾ ಇದ್ದೀನಿ ಅವ್ರು ಮೀಟ್ ಮಾಡೋಕ್ಕೆ. ಎಲ್ಲ ಸಿಗ್ತೀನಿ ಅಂತ ಹೇಳಿದ್ದಾರೆ. ಲಾಸ್ಟ್ ಮೂಮೆಂಟಲ್ಲಿ ಕೈ ಎತ್ತಿದ್ರೆ ನಮ್ಮ ಅಪ್ಪ ಅಲ್ಲಿ ಹೊಡೆದಿದ್ದ ಮೆಟ್ಟಲ್ ಏಟನ್ನ ಇಲ್ಲಿ ಅವ್ರಿಗೆ ನಾನು ಹೊಡಿತೀನಿ. ಬನ್ನಿ, ಅದ ಹೋಗೋಣ. ಫಸ್ಟು ನಮ್ಮ ಮೀನಂಗಡಿ ರಾಜ ಅವ್ರ ಅಂಗಡಿ ಹತ್ರ ಹೋಗೋಣ. ಅಲ್ಲಿ ಹೋದ್ಮೇಲೆ ಎಲ್ಲ ಮೋಸ್ಟ್ಲಿ ಬರ್ತಾರೆ. ಅಲ್ಲಿಂದ ನಮ್ಮ ದಿಲೀಪ್ ಶೆಟ್ಟಿ ಅಂತ ಅವ್ರು ಇನ್ನೊಬ್ರು ಲೋಫರು, ಅವ್ರ ಮನೆಗೆ ಹೋಗ್ತೀವಿ. ಓಕೆನಾ, ಬನ್ನಿ ಸಿಗೋಣ. ನೋಡಿ, ಹಾಸನಾಂಬ ಟೆಂಪಲ್ ಓಪನ್ ಆಗಿದೆಯಲ್ಲ, ಸ್ಟಾರ್ಟಿಂಗಲ್ಲಿ ಒಂದು ಆರ್ಚ್ ಹಾಕಿದ್ದಾರೆ. ಟ್ರಾಫಿಕ್ ಪೊಲೀಸು ಎಲ್ಲ ಮೇಂಟೈನ್ ಮಾಡ್ತಾ ಇದ್ದಾರೆ. ಹಾಸನಾಂಬ ದೇವಿ ದರ್ಶನ ಮತ್ತು ಶ್ರೀ ಸಿದ್ದೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ 2024. ಹಾಸನಾಂಬ ಟೆಂಪಲ್ ಓಪನ್ ಆದಾಗ ನಮ್ಮ ಹಾಸನ್ಗೆ ಒಂದು ಕಡೆ, ಈಗ ಮೈಸೂರಲ್ಲಿ ದಸರಾ ಆಗ್ಬೇಕಾದ್ರೆ ಹೆಂಗೆ ವೈಬ್ ಇರುತ್ತೋ ಹಂಗೆ ನಮ್ಮ ಹಾಸನಲ್ಲಿ ಆ 10-15 ದಿನ ಒಳ್ಳೆ ವೈಬ್ ಇರುತ್ತೆ. ನಗರಸಭೆ ಹಾಸನ್ ಸಿಟಿ ಕಾರ್ಪೊರೇಷನ್. ನಮ್ಮ ಹಾಸನ್ ಬಸ್ ಸ್ಟ್ಯಾಂಡು ಏಷ್ಯಾದಲ್ಲಿ ನಂಬರ್ 2 ದೊಡ್ಡ ಬಸ್ ಸ್ಟ್ಯಾಂಡು, ತುಂಬ ದೊಡ್ಡ ಬಸ್ ಸ್ಟ್ಯಾಂಡು. ಯಾರ್ಯಾರು ನೋಡಿಲ್ಲ ಒಂದ್ಸಲ ಬಂದು ನೋಡ್ಕೊಂಡೋಗಿ. Dollars big boss Mahesh Babu ಅವರು ಕೂಡ ಬನಿಯನ್ ಹಾಗೂ ಕಾಚಾ ಅಡ್ವರ್ಟೈಸ್ಮೆಂಟ್ಗೆ ಬಂದಿದ್ದಾರೆ. ತುಂಬ ಸಂತೋಷ ಪಡುವಂತಹ ವಿಚಾರ. ಬಂದೆ ಬಂದೆ ಬಂದೆ. ಏನಿವತ್ತು ಅಂಗಡಿ ಹಾಕಿಲ್ವಾ? ಹಾಕೋರ ಹಾಕಿಲ್ವಾ? ಏನ್ರಿ ಅಂಗಡಿನೇ ಹಾಕಿಲ್ವಲ್ರಿ?
A few moments later.
ನಿಮ್ಮ ತ್ವಚೆಯ ರಹಸ್ಯ ಏನು?
ವಿಮಲ್ ಬೋಲೋ ಜುಬಾ ಕೇಸರಿ.
ನೋಡ್ರಿ ದಿನೇಶ್ ಅಣ್ಣ, ನೋಡ್ರಿ, ನೋಡ ತೋರ್ಸ ಮತ್ತ ತೋರ್ಸ್ಲಾ ಇಲ್ಲಿ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ಮತ್ತೆ ನೋಡ್ದ, ಮತ್ತೆ ಇನ್ನೊಂದು ವಿಡಿಯೋ ಹಾಕಿದ್ದೆ, ಅದು ಓಡೈತೆ 2 ಲಕ್ಷ.
Congratulation brother.
ಇದು ಲೋಫರ್. ಇನ್ನೊಬ್ಬ ಹಿಂದೆ ಕೂತಿರೋನ್ ವಿಶ್ವಾಸ್ ಅಂತ, ಮುಂದೆ ಕೂತಿರೋನ್ ನೋಡಿದ್ದೀರ ಸುಮಾರು ಸಲ, ಹೇಮಂತ್ ಮಗವೀರ್ ಅಂತ. ಹಾಯ್ ಬ್ರೋ, ಯಾವೂರು? ನಮ್ಮ ಡಿಗ್ರಿ ಫ್ರೆಂಡ್ಸು, ಕುಚಿಕು ದೋಸ್ತ್ಗಳು. ಇದು loafer number 1 Hemanth, this is loafer number 2 Vishwas, I am loafer number 3 Mr. KA 13.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
4 and 5 we will meet on the way. ಒಬ್ಬ ಫೋನ್ ಸ್ವಿಚ್ ಆಫ್ ಮಾಡಿದ್ದಾನೆ, ಅವನು ಬದುಕಿದಾನ ಸತ್ತಿದಾನ ಅಂತ ಯಾವುದೇ ಮಾಹಿತಿ ಇಲ್ಲ. CBI ಕೊಡಬೇಕಾಗಿದೆ. ಬನ್ನಿ ನಮ್ಮ ದಿಲೀಪ್ ಶೆಟ್ಟಿ ಅವರ ಊರಿಗೆ ಹೋಗೋಣ. ಆನ್ the way Lohith ಅನ್ನೋ ಒಬ್ಬ ವ್ಯಕ್ತಿ ಸಿಗಬೇಕಾಗಿದೆ. ಫೋನ್ ಸ್ವಿಚ್ ಆಫ್ ಮಾಡ್ಬಿಟ್ಟವನೇ ಪುಣ್ಯಾತ್ಮ. ಮಚ್ಚ ಫಸ್ಟ್ ತೋರ್ಸು, ಬದ್ಕವನೆ. ಸ್ವಿಚ್ ಆಫ್ ಮಾಡ್ಕೊಳ್ಳೋಂಥ ಕಾರಣ ಏನಾಯ್ತು? ನನ್ನ ತಲೆಯಲ್ಲಿ ಏನೇನೋ ಅಮಾವಾಸ್ಯೆ ಬೇರೆ, ಎಲ್ಲಿ ಏನಾಯ್ತೋ, ನೀನು ಏನು ಮಾಡ್ಕೊಂಬಿಟ್ಟೋ ಅಂತ ಭಯ ಆಗೋಯ್ತು ನನಗೆ.
ನಮಗೆಲ್ಲ ಗೊತ್ತಾಗೋಯ್ತು.
ನಮ್ಮ ಲಾಸ್ಟ್ 5ನೇ ಲೋಫರ್ Dilip Shetty ಅವ್ರನ್ನ ನೋಡಕ್ಕೆ ಅವ್ರ ಊರಿಗೆ ಹೋಗ್ತಾ ಇದೀವಿ. ನಾಲ್ಕನೇ ಲೋಫರ್ ಸ್ವಿಚ್ ಆಫ್ ಮಾಡ್ಕೊಂಡು ನಾಡ್ಕೊಂಡಿದ್ದವನ್ನ ಹೊಡೆದು ಮನೆಯಿಂದ ಕರ್ಕೊಂಬಂದಿದ್ದೀವಿ, ಎತ್ತಾಕೊಂಡು ಹೋಗ್ತಾ ಇದೀವಿ. FZ ಅವನೇ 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 ಆ ಲೋಫರ್ ಹಿಂದೆ ಕೂತಿದ್ದಾನೆ ನೋಡಿ. ನಮ್ಮ ಲೋಹಿತ್ ಅಂತ 5 ಜನ ಈಗ ಕೆಲವೇ ಕ್ಷಣಗಳಲ್ಲಿ ದಿಲೀಪ್ ಶೆಟ್ಟಿ ಅವರ ಎನ್ ಹೊಸಳ್ಳಿ ಊರಿನಲ್ಲಿ ಸೇರ್ತೀವಿ. ಕೊನೆಗೂ ಎನ್ ಹೊಸಳ್ಳಿಗೆ ಬಂದಿದ್ದೀವಿ, ಕಟ್ಟ ಕಡೆಯ ತುಂಡು ದಿಲೀಪ್ ಶೆಟ್ಟಿ ಅವ್ರನ್ನ ನೋಡಕ್ಕೆ. ಏಯ್ ತಿಕಾ ಮುಚ್ಚೋ, ಸುಮ್ಮನೆ ಯಾರ ನೋಡಿಯೋದಲ್ಲ, ಏನ್ ತರ ನೋಡ್ತೀಯ?
ಬಾಬಾರ ರಸಿಕ ನೋಡೆನ್ನ ಈ ತಳುಕ.
ಇವನು ಮಗ, ಇವನು ಜಿಮ್ಮೆ ಬೇಡ ಬೆಟ್ಟನೇ ಹತ್ತಿಳಿಬೋದು ಅಂದ. ಅವನ ಯೋಗ್ಯತೆಗೆ ಅವ್ನ ರೂಮ್ 4ನೇ ಫ್ಲೋರಿನ ಕೆಳಗೆ ಇಳಿದು ಬರೋದಿಲ್ಲ, ಇನ್ನು ಬೆಟ್ಟ ಹತ್ತಾನ ಆತದ್ದೆ.
ಏನ್ ನಿನ್ ಪ್ರಾಬ್ಲಮ್ಮು?
ಹಾಯ್, ನಮಸ್ಕಾರ. ಆರಾಮ? ಹ್ಞೂ, ಬಾಯಿ ಹಾಕ್ಬಿಟ್ಟದ್ ಬನು, ತಡಿ ಬಂದೆ ವಿಡಿಯೋ ಮಾಡ್ಕೊಂಬರ್ತೀನಿ. ಆಯ್ತಾ?
ನಾನು ಹುಚ್ಚೆ ಒಯ್ದಿದ್ದು, ಊಟ ತಿಂದಿದ್ದು, ಇಲ್ಲ ಕಕ್ಕಾ ಮಾಡಿದ್ದು ಎಲ್ಲ ಬೇಕಾ ನಿಮ್ಗೆ?
ಯಾವ್ದ್ರಿ ದಿಲೀಪ್ ಶೆಟ್ಟಿ ಇಡನ್ ಜಮ್ ಇಟ್ಟಂಗೆ ಇಟ್ಟಿದ್ರಲ್ರಿ ನಿಮ್ಮ ಊರ ಹತ್ರ. ಅಲ್ಲಿ ಕಾಣಿಸ್ತಿರೋದು ನಮ್ಮ ದಿಲೀಪ್ ಅವ್ರ ಊರು. ಹಿಂಗೆ ಬೆಟ್ಟದ ಮೇಲೆ ಬಂದ್ವಿ, ಇನ್ನು ಸ್ವಲ್ಪ ನಡ್ಕೊಂಬರ್ಬೇಕು. ಇವನು ಹೇಮಂತ, ನಿಮಗೆಲ್ಲ ಆಲ್ಮೋಸ್ಟ್ ಗೊತ್ತಿದೆ, ಮೀನಂಗಡಿ ರಾಜ. ಇನ್ನು ಇವನು ನಮ್ಮ ವಿಶ್ವಾಸು, ನಾನು ವಿಶ್ವಾಸು, ಹೇಮಂತ.
ಓಪನಿಂಗ್ ಬ್ಯಾಟ್ಸ್ಮನ್
ಹಾಂ, ಇವನು ದಿಲಿ ನೋಡಿದ್ದೀರ ಒಂದು ವ್ಲಾಗಲ್ಲಿ ನೋಡಿದ್ದೀರಿ ಅನಿಸುತ್ತೆ.
ಮಿಡ್ಲಲ್ಲಿ ಬರ್ತಾನೆ ಅವನು.
ಇವನು ನೋಡಿದ್ದೀರ ಒಂದು ವ್ಲಾಗಲ್ಲಿ, ತುಂಬ ಹಳೆ ವ್ಲಾಗು, ಬಟ್ ಮರ್ತೋಗಿದ್ದೀರ. ಲೋಹಿತ ಇವನು, ಇವನು ಲೋಹಿತ್, ಇವನು ದಿಲೀಪು, ಇವನು ವಿಶ್ವಾಸು, ಅವನು ಹೇಮಂತು. ನಾವೆಲ್ಲ ಡಿಗ್ರಿಲಿದ್ದಾಗ ಹೆವಿ ಕ್ಲೋಸ್ ಫ್ರೆಂಡ್ಸು, ಈಗಲೂ ಕ್ಲೋಸ್ ಫ್ರೆಂಡ್ಸೇ. ಆಲ್ಮೋಸ್ಟ್ 10 ವರ್ಷ ಆಗಿದೆ ನಮ್ಮ ಸ್ನೇಹ ಸಂಬಂಧ. ಹೀಗೆ ಇರಲಿ, ಅವಾಗವಾಗ ಉರ್ಸ್ಕೊಂಡು ಕಿತ್ತಾಡ್ಕೊಂಡು ಒಬ್ರನ್ನೊಬ್ರು ಬೈಕೊಂಡು ತುಂಬ ಚೆನ್ನಾಗಿದ್ದೀವಿ. ಯಾವ ದೇವಸ್ಥಾನ ಮಗ ಇದು ಹೇಳ್ದಲ್ಲ?
ಶ್ರೀ ಚಿಕ್ಕಗಿರಿ ರಂಗನಾಥ ಸ್ವಾಮಿ ಬೆಟ್ಟ.
ಏನು?
ಶ್ರೀ ಚಿಕ್ಕಗಿರಿನ
ಚಿಕ್ಕಗಿರಿ ರಂಗನಾಥ.
ಚಿಕ್ಕಗಿರಿ ರಂಗನಾಥ ಸ್ವಾಮಿ ಬೆಟ್ಟ ಅಂತ. ಚೆನ್ನಾಗಿದೆ, ಬೆಟ್ಟದ ಮೇಲೆ ಸಖತ್ತಾಗಿದೆ.
ಹಂಗೆ ಇವತ್ತು ಇವ್ರು ಸ್ಪಾನ್ಸರರು,
ಇಲ್ಲೊಂದ್ಸಲ ವ್ಯೂ ನೋಡಿ, ಅಲ್ಲೆಲ್ಲ ವಿಂಡ್ ಮಿಲ್ಸು, ಇದೆಲ್ಲ ಸಖತ್ತಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ಪ್ಲೇಸು.
ಇವ್ರು ಬಂದು ಎಕ್ಸ್ಪ್ಲೈನ್ ಮಾಡೋ ಒಬ್ರು ವ್ಲಾಗರು. 500 ರೂಪಾಯಿ ಬಾಡಿಗೆ
ರೀಸೆಂಟಾಗಿ ದೇವಸ್ಥಾನ ಕಟ್ಟಿದಾರಂತೆ. ಓ, ಇಲ್ಲಿ ಫುಲ್ ಆಫ್ ರೋಡು.
ಇಲ್ಲೇ ಬೇಡ ಅಲ್ಲ, ದಮ್ಮಿದ್ದೆ ನಿಂಗೆ ಓಡ್ಸಕ್ಕೀಗ ಅಲ್ಲಿಂದ.
ಅಯ್ಯೋ ತಗಡೆ.
ಆಫ್ ರೋಡಲ್ಲಿ ಮಾಡಿದೀವಿ ಕಣ, ವಿಡಿಯೋ ನೋಡಿದ ವ್ಲಾಗು. ಮತ್ತು ನೀನು ಯಾವ ಸೀಮೆ ಫ್ರೆಂಡ್ಶಿಪ್ಪು? ಹಾಂ, ಬೇರೆದಕ್ಕೆಲ್ಲ ಇನ್ಕಾಗ್ನಿಟ ಮೋಡ್ ಆನ್ ಮಾಡ್ತೀಯಾ? ಯೂಟ್ಯೂಬ್ ತೆಗೆದು ನಾನು ವ್ಲಾಗ್ ಮಾಡೋಕ್ಕಾಯ್ತಾ ಇಲ್ಲ ನಿನ್ನ ಕೈಲಿ. ವಿಂಡ್ ಮಿಲ್ಸ್ ನೋಡಿ ಸಖತ್ತಾಗಿ ಕಾಣ್ತಾ ಇದೆ, ತುಂಬ ಚೆನ್ನಾಗಿದೆ ಕಣ್ರಯ್ಯ place. Okay friends, finally we are going back to our home. Yeah Hemanth, tell me.
ಮಾತಾಡಕ್ಕೆ ಬಂದ್ರೆ ಮಾತಾಡಲ್ಲ, ಇಂಗ್ಲೀಷ್ ಇಲ್ಲ
Hemanth, one thing. Actually people know about me, Mr. KA 13 don't know English. Actually the real fact is English don't know Mr. KA 13.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಹಿಂಗೆ ನಮ್ಮ ಫ್ರೆಂಡ್ಸ್ ಎಲ್ಲ ಸಿಕ್ಕಿ ತುಂಬ ಖುಷಿ ಆಯಿತು. ಒಂದು ಸ್ವಲ್ಪ ಬೇಜಾರಾಗ್ತಾ ಇದೆ, ಎಷ್ಟೋ ದಿನ ಆದ್ಮೇಲೆ ಸಿಕ್ಕಿದ್ದು ಒಂಥರ ಬೇಜಾರಾಗ್ತಾ ಇದೆ. ಮುಗ್ದೋಯ್ತಲ್ಲ ಗುರು, ಇಷ್ಟೇ ಇಷ್ಟೇ ಟೈಮೇ ಆಗೋಯ್ತಲ್ಲ ಅಂತ. ಇರಲಿ ಪರವಾಗಿಲ್ಲ, ಬಟ್ ಮತ್ತೆ ಮತ್ತೆ ಸಿಗ್ತೀವಿ ಗ್ಯಾರಂಟಿ ಆದಷ್ಟು ಬೇಗ. ಕೆಲಸ ಕಾರ್ಯಗಳು ಅಡ್ಡಿ ಇತ್ತು, ಈಗ ಹೆಂಗೋ ರಜಾ ಇತ್ತು, ರಜಾ ಇದ್ದಿದ್ದರಿಂದ ಎಲ್ಲರೂ ಸಿಗೋಂಗಾಯಿತು. ತುಂಬ ಖುಷಿ ಆಗ್ತಾಯಿದೆ, ಸ್ವಲ್ಪ ಬೇಜಾರಾಗ್ತಾ ಇದೆ. ಒಳ್ಳೆ ವ್ಲಾಗು, ಒಳ್ಳೆ ಟೈಮು. ವ್ಲಾಗ್ಗಿಂತ ನನಗೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ನಲ್ಲ ಫ್ರೆಂಡ್ಸ್ ಜೊತೆ ಅನ್ನೋದೇ ಖುಷಿ. ಸ್ವಲ್ಪ ಬೆಳಗ್ಗೆನೇ ಬಂದಿರ್ ಚೆನ್ನಾಗಿರೋದು ಕಣ, ಸುಮ್ಮನೆ ಲೇಟ್ ಆಗೋಯ್ತು. ಬನ್ನಿ ಬನ್ನಿ ರೇ, ಹತ್ತಿಸ್ಬೇಕಾದ್ರೆ ಯಾವ್ದಾದ್ರು ಒಂದು ಇದಕ್ಕೆ ಹೋಗ್ಬಿಟ್ಟು ಹತ್ಕೊಂಡ್ರಿ ಹುಲ್ಗುಡ್ಡೆ ಮೇಕೆ.
ಸಂಜೆ ಕಾರ್ ತಗೊಂಡಿದ್ದಕ್ಕೆ ಪಾರ್ಟಿ ಅಲ್ವಾ?
ಮದುವೆನೇ ಫಿಕ್ಸ್ ಆಗೈತೆ, ಪಾರ್ಟಿ ಕೊಡಿಸ್ಲಿಲ್ಲ ಅವರು. ಸಂಜಯ್ ಅವರೇ, ನಿಮ್ಮ ದಾಂಪತ್ಯ ಜೀವನ ಸುಖಮಯವಾಗಿರಲಿ, ಚೆನ್ನಾಗಿರಲಿ.
ಇದೊಂದು ಕಂಟೆಂಟ್ ಆಗ್ಲಿ ಅಂತ ಮಾಡ್ತೇವೆ.
ಎಲ್ಲರೂ ಇವ್ರಿಗೆ ಶುಭಾಶಯಗಳು ತಿಳಿಸಿ, ತುಂಬ ಒಳ್ಳೇದಾಗಲಿ.
ಇದೊಂದು ಕಂಟೆಂಟ್ ಆಗ್ಲಿ ಅಂತ, ಕಂಟೆಂಟ್ ಆಗ್ಲಿ ಅಂತ
ಏನು ಫೆವಿಕಿ ಕಾಣಿಸ್ತಾ ಇದ್ದೀರಾ? ಇಲ್ಲ ಇಲ್ಲ, ಮನಸ್ಫೂರ್ತಿಯಾಗಿ ಹೇಳ್ತಾ ಇರೋದು, ದಾಂಪತ್ಯ ಜೀವನ ಚೆನ್ನಾಗಿರಲಿ ಅಂತ. ಇಲ್ಲ ಆಗ್ತಿಲ್ಲ, ಚಾರ್ಜ್ ಖಾಲಿ ಆಯಿತು. ಅಲ್ಲಿ ಚಿರತೆ ಐತೆ ಅಂದ್ಬಿಟ್ರು, ಅದಕ್ಕೆ ಗಾಬರಿ ವಾಪಸ್ ಬಂದ್ಬಿಟ್ಟು. ಏನು ಬಂದಿತ್ತಾ?
ಚಿಪ್ತೆ ಐತಿ.
ಸೆಲ್ಫಿ ತೊಗೊಂಡು ಕಳ್ಸೋದಲ್ವೇನ್ರಿ viral ಆಗೋದು ಕಂಟೆಂಟು?
ಯಾವಾಗ ಬಂದಿದ್ದು?
ಹಾಂ, ಮಧ್ಯಾಹ್ನ.
ಯಾವಾಗ ಬಂದಿದ್ದು?
ಹುಷಾರ್ ಗುರು, ನಿಮ್ಮ ಕಡೆ ಎಲ್ಲ ಜೋಳಗಳು ಫುಲ್ ಒಣಗೋಗವೆ, ಎಲ್ಲರೂ ಬಿದ್ದಿದ್ದು. ನೀನು ಅಂಟಿಸ್ತಾ ಇದೆಯಾ ಬೇರೆ ಜೋಳ ಹೊಲ, ದೀಪಾವಳಿ ಆಗ್ಬಿಡ್ತದೆ.
ಹ್ಞೂ ಸರ್, ಲೇಟ್ ಆಗ್ಬಿಡುತ್ತೆ.
ಹ್ಞೂ ಅಣ್ಣ, ಹೊಲ್ಟು. ಇಲ್ಲ ಊರಿಗೆ.
ತಿರ್ಗಿಸ್ಕೊಳ್ಳ ಗಾಡಿ.
ನಿಂದು ಹೆಲ್ಮೆಟ್ ತೆಗಿ ಚಿನ್ನು.
ಯಾಕೆ ನೀವು ಮೂಡ್ ಬತ್ತಾಯ್ತಾ? ಬಾಯ್ ಬಾಯ್, ಸಿಗೋಣ ಕೊಡ್ರೆ.
ಬಾಯ್ ಸಂಜಯ್.
ಹ್ಯಾಪಿ ಮ್ಯಾರಿಡ್ ಲೈಫ್, ನಿಮ್ಮ ಜೀವನ ಸುಖಮಯವಾಗಿರಲಿ. ಬಾಯ್ ಬಾಯ್. ಮಳೆ ಬರೋಂಗ್ ಬೇರೆ ಇದೆ ಗುರು, ಬೇಗ ಮನೆಗೆ ಹೋಗ್ಬೇಕು. ಚಳಿ ಆಗ್ತೈತೆ, ಎಲ್ಲ ತೋಟ ಪಕ್ಕದಲ್ಲಿರೋದು. ಹೇಮಂತ ಸ್ವಲ್ಪ ತಬ್ಕೊಂಡ್ ಕುತ್ಕೋ, ಚಳಿ ಆಗ್ತಾ ಇದೆ.
ಹೇಳ್ರಿ ಸರ್.
ಏ ತಬ್ಕೊಂಡ್ ಕುತ್ಕೋ ಸಾಕು, ಬೇರೆ ಏನು ಮಾಡ್ಬೇಡ.
ಅರ್ಥ ಆಯ್ತು ಅನ್ಸುತ್ತೆ.
ಹಾಂ, ಸುಣ್ಣೆ ಉಣ್ಣಿಸ್ತೆ ಬಿಡು, ಸುಣ್ಣೆ ಉಣ್ಣಿಸ್ತೆ ಬಿಡು ನನ್ನ.
ಅಯ್ಯೋ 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 ಅಯ್ಯೋ, ಹೋಯ್ತು ಗುರು. FZ ಅಲ್ಲಿ ಈ ಥರ ಪೆಟ್ರೋಲ್ ಟ್ಯಾಂಕ್ ಯಾಕ್ರೋ ಕೊಟ್ರಿ?
3 ತಿಂಗಳಿಂದ ಇದೆ ಅಮಾವಾಸ್ಯೆಯಲ್ಲಿ ಬಿದ್ದಿದ್ದು ನಾನು.
ಲೋ ಸುಮ್ಮನಿರ್ಲ, ಎದುರಿಸ್ಬೇಡ.
ನಿಜ ಕಣೋ.
ಅಯ್ಯೋ ಒಳ್ಳೆ ಮಾತು ಮಾತಾಡಲು.
ಆ ಟ್ಯಾಟು ನೋಡ್ಬಿಟ್ರೆ ಟ್ಯಾಚು ಹೋಗ್ಬಿಡ್ತೀನಿ ನೀನು.
ಏ ಸ್ಟ್ಯಾಚ್ಯೂ ಅಂತ ಇಲ್ಲೆಲ್ಲ ಬಾಯಿಗೆ ಬರ್ತಾವ, ಸುಮ್ಮೀರಪ್ಪ. ನಾನು 30ರ ಮೇಲೂ ಹೋಯ್ತಾ ಇಲ್ಲ, ಭಯ ಆಗ್ತೈತೆ ಒಂದ್ಸಲ. ಇವ್ನು ಅಮಾವಾಸ್ಯೆಗೆ ಅಮಾವಾಸ್ಯೆ ನಾನು ಹಂಗಾಗಿತ್ತು ಹಿಂಗಾಗಿತ್ತು ಅಂತವನೆ.
ಕಾಡೊಳಗಡೆ ಕಿರ್ಚಾಡಿದ್ರು
ಅಯ್ಯೋ ಅಯ್ಯೋ ಏನಿದು, ಅಯ್ಯೋ ಹಾವು ಅನ್ಕೊಂಬಿಟ್ನಲ್ಲೋ.
Not that ಹಾವು.
ಅವ್ವಾ, ಅಮಾವಾಸ್ಯೆ ಎಫೆಕ್ಟು ಅಲ್ಲಿ ಹಂಸ ಹಾರ್ಸಿದ್ದಕ್ಕೆ ನಂಗೆ ಇಲ್ಲಿ ಎಲ್ಲ ಗಲಗಲ ಆಗ್ಬಿಡ್ತು. ಇವನು ಬೇರೆ ಹಿಂಗೆ ಎದುರಿಸ್ತಾವನೆ. ಮನೆವರೆಗೆ ಹೋಗ್ಬೇಕು ಗುರು, ಇನ್ನೂ 50-60 ಕಿಲೋಮೀಟ್ರ್ ಐತೆ ನಮ್ಮೂರು. ನೋಡ್ರಿ, ನಮ್ಮ ಹಾಸನ್ ಸಿಟಿ ಒಳಗೆಲ್ಲ ಫುಲ್ ಲೈಟಿಂಗ್ಸ್ ಹಾಕ್ಬಿಟ್ಟವ್ರೆ, ಸಖತ್ತಾಗೈತೆ. ಮೈಸೂರಲ್ಲಿ ದಸರಾ ಅಂದ್ರೆ ತುಂಬಾ ಖುಷಿ, ಸಿಟಿ ಫುಲ್ ಅಲಂಕಾರ ಮಾಡ್ತಾರೆ ಲೈಟಿಂಗ್ಸ್ ಅಲ್ಲೇನೆ. ನಮಗೆ ದೀಪಾವಳಿ ಅಂದ್ರೆ ತುಂಬ ಖುಷಿ, ಯಾಕಂದ್ರೆ ಹಾಸನಾಂಬ ದೇವಿ ದೇವಸ್ಥಾನ ಓಪನ್ ಆಗುತ್ತೆ, ಫುಲ್ ನಮ್ಮ ಸಿಟಿ ಎಲ್ಲ ಫುಲ್ ಸೂಪರಾಗಿ ಕಾಣುತ್ತೆ. ಅದಕ್ಕೋಸ್ಕರ ಕ್ರೌಡು ದೇವಸ್ಥಾನಕ್ಕಂತೂ ಸಿಕ್ಕಾಬಟ್ಟೆ ಬೇರೆ ಬೇರೆ ಊರಿಂದ, ಬೇರೆ ಬೇರೆ ಜಿಲ್ಲೆಯಿಂದ, ಬೇರೆ ಬೇರೆ ರಾಜ್ಯದಿಂದ ಕೂಡ ಬರ್ತಾರೆ ಹಾಸನಾಂಬ ದೇವಿ ದರ್ಶನ ಮಾಡೋಕ್ಕೆ. ಎಲ್ಲ ಊರಲ್ಲೂ ಒಂದೊಂದು ಸ್ಪೆಷಾಲಿಟಿ ಇದ್ದೇ ಇರುತ್ತೆ ಗ್ಯಾರಂಟಿ. ಎಲ್ಲ ಊರ ಸ್ಪೆಷಾಲಿಟಿಲೂ ಅವ್ರವ್ರ ಊರು ತುಂಬ ಸಖತ್ತಾಗಿ ಕಾಣುತ್ತೆ, ಅದೇ ನಮಗೆ ಖುಷಿ. ಎಲ್ಲ ನಾವು ಕರ್ನಾಟಕದವರು ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಯಾಕೆ ಹೇಳಿ, ನಮ್ಮ ರಾಜ್ಯದಲ್ಲಿರೋ ಎಲ್ಲ ಜಿಲ್ಲೆಯಲ್ಲೂ ಏನಾದ್ರು ಒಂದು ಸ್ಪೆಷಲ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಯಾವ ರಾಜ್ಯದಲ್ಲಿ ಇದೆಯೋ ಇಲ್ಲೋ ಗೊತ್ತಿಲ್ಲ, ನಮ್ಮ ರಾಜ್ಯದಲ್ಲಿ ತುಂಬ ಸ್ಪೆಷಾಲಿಟಿ ಇದೆ, ಅದೇ ನಮಗೆ ಖುಷಿ. ಏನು ಗುರು, ಅಯ್ಯೋ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ನಾನು ಹಾಸನಲ್ಲಿ ಇಷ್ಟು ವರ್ಷ ಇದ್ದೀನಿ, ಚಿಕ್ಕ ವಯಸ್ಸಿಂದ, ಅಂದರೆ ಹಾಸ್ಟೆಲೆಲ್ಲ ಇದ್ದಾಗ ಇಲ್ಲೇ ಇದ್ದೆ ಹಾಸ್ಟೆಲಲ್ಲಿ, ಅವಾಗೆಲ್ಲ ಇಷ್ಟು ಈ ರೇಂಜಿಗೆ ಅಲಂಕಾರ ಮಾಡಿರಲಿಲ್ಲ. ಬಟ್ ಈ ಟೈಮ್ ಏನು ಗುರು, ಅಯ್ಯೋ ತುಂಬ ಖುಷಿ ಆಗ್ತಾ ಇದೆ, ಸಖತ್ತಾಗಿ ಕಾಣ್ತಾ ಇದೆ ಗುರು. ತುಂಬ ತುಂಬ ಖುಷಿ ಆಗ್ತಾ ಇದೆ ನಮ್ಮೂರು ನೋಡೋಕ್ಕೇನೆ, ಬೊಂಬಾಟಾಗಿದೆ. ಆಹಾ, ಅದ್ಭುತ ಅದ್ಭುತ. ಅಬ್ಬಾ, ನಮ್ಮೂರು ನಿಂಗೆ ನೋಡಕ್ಕೆ ಒಂದು ಸಂತೋಷ, ಸಖತ್ತಾಗಿದೆ. ಅಯ್ಯೋ, ಈ ರೇಂಜ್ ಅಲ್ಲೂ ಲೈಟ್ ಹಾಕಿದ್ರು, ಬಟ್ ಇಲ್ಲಿ ಡಿಸೈನ್ ಡಿಸೈನ್ ಆರ್ಟ್ ಎಲ್ಲ ಕೊಟ್ಬಿಟ್ಟವ್ರೆ. ಅಯ್ಯೋ, ಅಲ್ಟಿ ಅಲ್ಟಿ ಮಾತ್ರ. ಈಗ NR circle ಹತ್ರ ಇದ್ದೀನಿ. NR circle ಬೆಳಗ್ಗೆ ಬಂದಾಗ ಏನೂ ಇರಲಿಲ್ಲ, ಈಗ ಲೈಟಿಂಗ್ ಹಾಕಿದ್ಮೇಲೆ NR circle ಹೆಂಗೆ ಕಾಣ್ತಾ ಇದೆ ನೋಡಿ. ಆಹಾ ಹಾ ಹಾ ಹಾ, ಮಸ್ತಾಗಿದೆ. ಓಕೆ ಸ್ನೇಹಿತರೆ, ನಾನು ವಾಪಸ್ ಊರಿಗೆ ಹೋಗ್ತಾ ಇದ್ದೀನಿ. ತುಂಬ ಖುಷಿ ಆಯಿತು. ಅಟ್ಲೀಸ್ಟ್ ನೈಟ್ ಬಂದು ನಮ್ಮ ಹಾಸನ್ ಸಿಟಿದು ಲೈಟಿಂಗ್ ನೋಡಿದೆ, ಲೇಟಾಗಿದ್ದು ಒಳ್ಳೇದಾಯಿತು ಅಂತ ಅನ್ಕೋತೀನಿ. ಆಲ್ರೆಡಿ 7 ಗಂಟೆ ಆಗಿದೆ, 8 ಗಂಟೆ ಅಷ್ಟರೊಳಗೆ ನಮ್ಮ ಊರು ರೀಚ್ ಆಗಿಬಿಡ್ಬೇಕು. ಯಾಕಂದ್ರೆ ನಮ್ಮಮ್ಮ ಎಲ್ಲ ಕಾಯ್ತಾ ಇದ್ದಾರೆ, ಫೋನ್ ಮಾಡಿದ್ರು ಬೇರೆ, ಲೇಟ್ ಆಗ್ಬಿಡ್ತು ಮಗನೇ ಬೇಗ ಬಾಪ್ಪ ಅಂದರು. ಸರಿ ಅಮ್ಮ ಬರ್ತೀನಿ ಬೇಗ ಅಂತಂದ್ಬಿಟ್ಟು ವಾಪಸ್ ಹೋಗ್ತಾ ಇದ್ದೀನಿ. ನಿಧಾನಕ್ಕೆ ಹೋಗ್ತೀನಿ, ಸ್ಪೀಡಾಗೆಲ್ಲ ಹೋಗೋಗಲ್ಲ, ಮಳೆ ಬಂದಿದೆ, ಯಾಕೆ ಬೇಕು ಗ್ರಾಚಾರ. ಇಲ್ಲೂ ಎಲ್ಲ ಸ್ವಲ್ಪ ಲೈಟಿಂಗ್ ಹಾಕಿದ್ರೆ ಸಖತ್ತಾಗಿರೋದು, ಚೆನ್ನಾಗಿದೆ. ಓಕೆ, ಮತ್ತೆ ಮುಂದಿನ ಬಾರಿ ಸಿಗೋಣ, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ನೀವು ಯಾರು ಹಾಸನ್ಗೆ ಬಂದಿಲ್ಲ, ಹಾಸನಾಂಬ ದೇವಿ ದೇವಸ್ಥಾನ ನೋಡಿಲ್ಲ ಅಂದರೆ ಮುಂದಿನ ಸಲ ಬನ್ನಿ, ವಿಸಿಟ್ ಮಾಡಿ. 10 ದಿನ ತೆಗಿತಾರೆ ಆಲ್ಮೋಸ್ಟು ಅನ್ಕೋತೀನಿ, ಒಂದು ವಾರ ಅಂತೂ ಪಕ್ಕ. ದೀಪಾವಳಿ ಹಬ್ಬದ ಟೈಮಲ್ಲಿ, ದೀಪಾವಳಿ ಹಬ್ಬದ ದಿನ ಮೋಸ್ಟ್ಲಿ ಕ್ಲೋಸ್ ಮಾಡ್ತಾರೆ. ಯಾರ್ಯಾರು ವಿಸಿಟ್ ಮಾಡಿಲ್ಲ ಒಂದು ಸಲ ವಿಸಿಟ್ ಮಾಡಿ, ಕಣ್ ತುಂಬಿಸ್ಕೊಳ್ಳಿ, ದೇವಿ ದರ್ಶನ ಮಾಡಿ, ನಿಮ್ಮೆಲ್ಲರ ಲೈಫು ಸಖತ್ತಾಗಿರುತ್ತೆ, ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿಯಾಗಿರಿ. Take care, bye.